2019ರಲ್ಲಿ ಲಾಕ್ಡೌನ್ ಬಿತ್ತು. ನಡೆದ ಘಟನೆ ಹೇಳ್ತೇನೆ, ಇದೇ ಭಾರತ ದೇಶದಲ್ಲಿ 2019 ಲಾಕ್ಡೌನ್. ಇಡೀ ದೇಶವೆಲ್ಲ ಮನೆಯೊಳಗಡೆ ಮಲಗಿತ್ತು. ಹೊರಗಡೆ ಹೋಗಿ ದುಡಿತೀನಿ ಅಂದ್ರೆ ಕೆಲಸ ಇರಲಿಲ್ಲ. ಹೊರಗಡೆ ಹೋಗಿ ದುಡಿತೀನಿ ಅಂದ್ರೆ ಕೆಲಸವೂ ಸಹಿತ ಇರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಮಗ ಏತು ತಾಯಿ ಮನೆಯಲ್ಲಿ ಹೀಗೆ ಕುಂತಿರ್ತಾಳೆ. ಮಗ ಕೇಳ್ತಾನೆ, ಅವ್ವ ನನ್ನ ಫೋನ್ ರಿಚಾರ್ಜ್ ಖಾಲಿಯಾಗಿದೆ, ನನಗೆ ರಿಚಾರ್ಜ್ ಮಾಡಿಸೋದಕ್ಕೆ ಹಣ ಕೊಡು. ತಂದೆ ಬಾಲ್ಯದಲ್ಲಿ ತೀರಿ ಹೋಗಿದ್ದ. ತಾಯಿ ಹೇಳ್ತಾಳೆ ಮಗನಿಗೆ, ಮಗ ಮನೆಯಲ್ಲಿ ತಿನ್ನೋದಕ್ಕೆ ಅನ್ನನೇ ಇಲ್ಲ, ಹಣ ಎಲ್ಲಿಂದ ಬರ್ತದೆ? ಹೊರಗೆ ಹೋಗಿ ದುಡಿತೀನಿ ಅಂದ್ರೆ ಕೆಲಸ ಇಲ್ಲ, ಹಣ ಕೊಡ್ತಾ ಇಲ್ಲ, ಮನೆಯಲ್ಲಿ ತಿನ್ನೋದಕ್ಕೆ ಒಂದು ತುತ್ತು ಊಟ ಅನ್ನವೂ ಸಹಿತ ಮನೆಯೊಳಗಡೆ ಇಲ್ಲ, ನಿನಗೆ ನಾ ಎಲ್ಲಿಂದ ಹಣ ಕೊಡ್ಲಿ? ಏ ನೀ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ನನಗೆ ರಿಚಾರ್ಜ್ ಮಾಡಿಸೋದಕ್ಕೆ ಹಣ ಬೇಕು ಅಂದ್ರೆ ಬೇಕು ಅಷ್ಟೇ. ಮಗ ಹೇಳ್ತಾನೆ ತಾಯಿಗೆ. ತಾಯಿ ಹೇಳ್ತಾಳೆ, ಕಂದ, ಹೆತ್ತ ತಾಯಿ ಕೈ ಮುಗಿದು ಹೇಳ್ತಾಳೆ ಮಗನಿಗೆ, ಮಗ ನನ್ನ ಹತ್ರ ಹಣ ಇಲ್ಲ, ನೀನು ಜಗಳ ಮಾಡಬೇಡ, ಸ್ವಲ್ಪ ದಿನ ತಾಳು, ಹೊರಗಡೆ ಹೋಗಿ ನಿನಗೆ ದುಡಿದು ಬಂದು ನಾನು ಹಣ ಕೊಡ್ತೇನೆ, ನೀನು ರಿಚಾರ್ಜ್ ಮಾಡಿಸುವಂತೆ. ಮಗ ಅಂತಾನೆ, ಅಲ್ಲಿವರೆಗೆ ನನಗೆ ತಾಳ್ಕೊಳ್ಳುವ ಶಕ್ತಿ ಇಲ್ಲ, ನನಗೆ ಸದ್ಯ ಹಣ ಕೊಡು ಅಂತ ತಿಳ್ಕೊಂಡು ಹಠ ಮಾಡ್ತಾನೆ. ಹಣ ಇರದೇ ಇರುವ ಕಾರಣಕ್ಕಾಗಿ, ಸ್ವಾಮಿ ಹಣ ದೂರ ಇತ್ತು, ತಿನ್ನೋದಕ್ಕೆ ಮನೆಯಲ್ಲಿ ಅನ್ನನೇ ಇಲ್ಲ, ಗುಡಿಸಲದಲ್ಲಿದ್ದಾಳೆ ತಾಯಿ. ಮಗ ತಾಯಿಗೆ ಹೇಳ್ತಾನೆ, ನನಗೆ ಸದ್ಯ ಹಣ ಬೇಕು ಅಂದ್ರೆ ಬೇಕು ಅಷ್ಟೇ. ತಾಯಿ ಹೇಳ್ತಾಳೆ, ಕಾಲು ಬೀಳ್ತಾಳೆ, ಮಗನದ ಕಾಲು ಬೀಳ್ತಾಳೆ. ಒಬ್ಬ ತಾಯಿ, ಜನ್ಮ ಕೊಟ್ಟ ತಾಯಿ ಕಾಲು ಬಿದ್ದು ಹೇಳ್ತಾಳೆ, ಮಗ ನನ್ನ ಹತ್ರ ಹಣ ಇಲ್ಲ, ಸ್ವಲ್ಪ ದಿನ ತಾಳು, ನಾನು ನಿನಗೆ ಹಣ ಕೊಡ್ತೇನೆ, ದುಡ್ಕೊಂಬಂದು ಅಂತ ಕೈ ಮುಗಿತಾಳೆ, ಓಗರಿತಾಳೆ. ಯಾರ ಮುಂದೆ? ತಾನು ಹೆತ್ತ ಮಗನ ಮುಂದೆ. ಸ್ವಾಮಿ, ಎಲ್ಲಿಗೆ ಬಂದು ನಿಂತಿದೆ ಭಾರತ ದೇಶ? ತಾನು ಹೆತ್ತ ಮಗನಿಗೆ ಶಿರವಾಗಿ ಕರಮುಗಿತಾಳೆ, ಕಂದ ನನ್ನ ಹತ್ರ ಹಣ ಇಲ್ಲ, ತಿನ್ನೋದಕ್ಕೆ ಅನ್ನ ಇಲ್ಲ, ಇನ್ನೊಬ್ಬರು ಮಾಡಿದ ಅನ್ನವನ್ನು ತಂದು ನಾನು ನಿನಗುಣ್ಣಿಸ್ತಾ ಇದ್ದೇನೆ, ಸ್ವಲ್ಪ ದಿನ ತಾಳು, ನಾನು ನಿನಗೆ ಕೊಡ್ತೇನೆ ಅಂತಾಳೆ. ಮಗ ಹೇಳ್ತಾನೆ, ನನಗೆ ಹಣ ಬೇಕು ಅಂದ್ರೆ ಬೇಕು ಅಂತ ಹಠ ಮಾಡ್ತಾನೆ. ತಾಯಿ ಹೇಳ್ತಾಳೆ ಹಣ ಇಲ್ಲ ಅಂತ. ಮೊಬೈಲ್ ರಿಚಾರ್ಜ್ ಮಾಡಿಸೋದೇ ಇರೋ ಕಾರಣಕ್ಕಾಗಿ, ತಾಯಿ ಹಣ ಕೊಡದೇ ಇರುವ ಕಾರಣಕ್ಕಾಗಿ ಮಗ ತಾಯಿಯ ರುಂಡವನ್ನು ಕತ್ತರಿಸಿರುವ ಘಟನೆ ಇದೇ ಭಾರತ ದೇಶದಲ್ಲಿ ನಡೆದಿದೆ. ಇದೇ ಭಾರತ ದೇಶದಲ್ಲಿ ಎಂಥ ಪರಿಸ್ಥಿತಿಗೆ ನಾವು ಭಾರತ ದೇಶದವರು ಬಂದು ನಿಂತಿಲ್ವಾ ಇವತ್ತಿನ ದಿನ? ವಿಶ್ವ ಕೈ ಮುಗಿತದೆ ಭಾರತ ದೇಶಕ್ಕೆ.
ಅನೇಕ ದೇಶಗಳು ಭಾರತ ದೇಶಕ್ಕೆ ಕೈ ಮುಗಿತವೆ. ದುರ್ದೈವವಶಾತ್ ಅಂತಹ ಭಾರತ ದೇಶದಲ್ಲಿ ಇವತ್ತಿನ ದಿನ ಇಂತಹ ಘಟನೆಗಳು ನಡೀತಾ ಇದ್ದಾವೆ, ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಅವ್ವ, ದಯವಿಟ್ಟು ನಿಮ್ಮ ಮಗ ಶಾಲೆ ಒಳಗಡೆ ಫೇಲ್ ಆದ್ರೂ ಪರವಾಗಿಲ್ಲ, ಒಂದು ಪರೀಕ್ಷೆ ಫೇಲ್ ಆದ್ರೂ ಪರವಾಗಿಲ್ಲ, ಸಪ್ಲಿಮೆಂಟರಿ ಕಟ್ ಎಕ್ಸಾಮ್ ನಲ್ಲಿ ಪಾಸ್ ಆಗ್ತಾನೆ. ಪಾಸ್ ಆಗಿ ದೊಡ್ಡ ದೊಡ್ಡ ಜಾಬ್ನಲ್ಲಿ ಇರ್ತಕ್ಕಂಥ ಅನೇಕ ಮಕ್ಕಳ ಉದಾಹರಣೆ ಇವೆ. ಆದರೆ ಪರೀಕ್ಷೆಯಲ್ಲಿ ಫೇಲ್ ಆದ್ರೂ ಮಗ ನಡೀತದೆ, ಸಂಸ್ಕಾರದಲ್ಲಿ ಮಕ್ಕಳು ಮಾತ್ರ ಫೇಲ್ ಆಗ್ಬಾರ್ದು, ಸಂಸ್ಕಾರದಲ್ಲಿ ಮಕ್ಕಳು ಫೇಲ್ ಆಗ್ಬಾರ್ದು. ಸಂಸ್ಕಾರದಲ್ಲಿ 100ಕ್ಕೆ 100% ಮಕ್ಕಳು ಪಾಸ್ ಆಗ್ಬೇಕು. ಹಾಗೆ ನೀವು ಸಂಸ್ಕಾರವನ್ನು ಮಕ್ಕಳಿಗೆ ನೀಡಬೇಕು, ತಂದೆ ತಾಯಿಗಳೆಲ್ಲ ನೀಡಬೇಕು ಇವತ್ತಿನ ದಿನ. ಕಾರಣ ಏನು? ಇವತ್ತಿನ ದಿನ ಬಹಳ ನೋವಿನಿಂದ ಈ ಮಾತುಗಳನ್ನು ಹೇಳುತ್ತಾನೆ. ಎಷ್ಟು ಮಕ್ಕಳು ಹಾಳಾಗ್ತಾ ಇದ್ದಾರೆ ಅಂದ್ರೆ ಸ್ವಾಮಿ, ದೆಹಲಿಯ ಪಟ್ಟಣದೊಳಗಡೆ ಯಾವ ದೇವಸ್ಥಾನ ನಾವು ಪವಿತ್ರ ಅಂತ ತಿಳಿದುಕೊಂಡಿದ್ದೇವೆ ಭಾರತ ದೇಶದ ಜನಗಳು, ಯಾವ ದೇವಸ್ಥಾನಗಳಿಗೆ ಹೋಗಿ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡಿ ಅಲ್ಲಿ ಬೆಳಗುವ ಜಗದೀಶನ ಮಂಗಳಾರತಿಗೆ ಕಾಣಿಕೆಯನ್ನು ಹಾಕಿ ಆಶೀರ್ವಾದವನ್ನು ಪಡೆದುಕೊಳ್ತಕ್ಕಂತಹ ಭಾರತ ದೇಶದ ಜನಗಳೆಲ್ಲ ನಾವು ಇವತ್ತಿನ ದಿನ ಆ ದೇವಸ್ಥಾನ, ಆ ಪವಿತ್ರವಾದ ಸ್ಥಳ, ಆ ದೇವಸ್ಥಾನದಲ್ಲಿ ಬೆಳಗುವ ದೇವರಿಗೆ ಮಂಗಳ ಆರತಿಯ ತಟ್ಟೆ ಬಹಳ ಪವಿತ್ರ ಅಂತ ತಿಳಿದುಕೊಂಡು ಬದುಕ್ತಿರುವ ಭಾರತ ದೇಶದ ಜನಗಳ ನಾವೆಲ್ಲ ಅದನ್ನ ಇವತ್ತಿನ ದಿನ ಮರಿತಾ ಇದ್ದೇವೆ. ಸರ್, ಬಹಳ ನೋವನ್ನಿಸ್ತದೆ ಈ ಮಾತುಗಳನ್ನು ಹೇಳೋದಕ್ಕೆ. ಯಾವ ದೇವಸ್ಥಾನದಲ್ಲಿ ಹೋಗಿ ಆರತಿಯ ತಟ್ಟೆ ಒಳಗಡೆ ಕಾಣಿಕೆಯನ್ನು ಹಾಕಿ ಆಶೀರ್ವಾದವನ್ನು ನಾವು ತೆಗೆದುಕೊಂಡು ಬರ್ತೇವಲ್ಲ, ಅದೇ ದೇವಸ್ಥಾನದಲ್ಲಿ ದೇವರಿಗೆ ಬೆಳಗುವ ಮಂಗಳದ ಚಿಜ್ಯೋತಿಯ ಆಲಯದಲ್ಲಿ ಓರ್ವ ತರುಣಿ ಹೋಗಿ ಆರತಿಯ ತಟ್ಟೆ ಒಳಗೆ ಸಿಗರೇಟ್ ಹಚ್ಕೊಂಡು ಸೇದತಾಳೆ ಅಂದ್ರೆ ಎಲ್ಲಿಗೆ ಬಂದು ನಿಂತಿದೆ ಭಾರತ ದೇಶ? ಎಲ್ಲಿಗೆ ಬಂದು ನಿಂತಿದೆ? ನಾ ಹೇಳುವ ಘಟನೆ ದೆಹಲಿಯಲ್ಲಿ ನಡೆದ ಘಟನೆ. ನಾ ಹೇಳುವ ಘಟನೆ ದೆಹಲಿಯಲ್ಲಿ ನಡೆದ ಘಟನೆ. ಆದರೆ ನಿಮಗೆ ಯಾಕೆ ನಾ ಇಲ್ಲಿ ಹೇಳಾಕತ್ತೀನಿ ಅಂದ್ರ, ಈ ಘಟನೆ 7 ತಿಂಗಳ ಹಿಂದೆ ದೆಹಲಿ ಒಳಗೆ ನಡೆದಿದೆ. ನೀವೇನಾದ್ರೂ ಕಡಪಟ್ಟಿಯ ಜನಗಳು ಮಕ್ಕಳಿಗೆ ಸಂಸ್ಕಾರವನ್ನ ಕೊಡದೆ ಹೋದ್ರೆ ನಿಮ್ಮ ಮನೆಯಲ್ಲೂ ಸಹಿತ ಮುಂದೊಂದು ದಿನ ಈ ಘಟನೆ ನಡೀತದೆ. ಎಚ್ಚರ, ಎಚ್ಚರ, ಎಚ್ಚರ. ಅದಕ್ಕಾಗಿ ನನ್ನ ಮಾತು. ಬಹುಶಃ ಇವತ್ತಿನ ಮಕ್ಕಳೆಲ್ಲ ಹಾಳಾಗ್ತಾ ಇದ್ದಾರೆ, ಚಟಗಳಿಗೆ ದಾಸರಾಗ್ತಾ ಇದ್ದಾರೆ. ಯಾವ ಮಕ್ಕಳು ತಂದೆ ತಾಯಿಗಳನ್ನ ಪೂಜೆ ಮಾಡಬೇಕೋ ಅದೇ ಮಕ್ಕಳು ಇವತ್ತಿನ ದಿನ ತಂದೆ ತಾಯಿ ವೃದ್ಧಾಶ್ರಮಕ್ಕೆ ಕಳಿಸುವಂತಹ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಭಾರತ ದೇಶ ಅಂದ್ರೆ ತಾಯಿ ದೇಶ ಅಂತ ಕರಿತೇವೆ, ಭಾತೃತ್ವದ ದೇಶ ಅಂತ ಕರಿತೇವೆ, ಭಾರತ ದೇಶ ಅಂತ ಕರಿತೇವೆ. ದುರ್ದೈವವಶಾತ್ ಅದೇ ಭಾರತ ದೇಶದಲ್ಲಿ ಇವತ್ತಿನ ದಿನ ಯಾರೋ ವಿದೇಶದವರು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತು ನೀರು ಕೊಡು ಅಂದ್ರೆ ಹಾಲು ಕೊಡ್ತಕ್ಕಂತಹ ದೇಶದಲ್ಲಿ ನಾವು ಇರಬೇಕಾದ್ರೆ, ದುರ್ದೈವವಶಾತ್ ಇವತ್ತಿನ ದಿನ ಅದೇ ದೇಶದಲ್ಲಿ ಹೆತ್ತ ತಾಯಿಗೆ ಹಳಸಿದ ಅನ್ನವನ್ನು ಕೊಡ್ತಕ್ಕಂತಹ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಹಳಸಿದ ಅನ್ನವನ್ನು ಕೊಡ್ತಕ್ಕಂತಹ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಸತ್ಯನೋ ಸುಳ್ಳು? ಸತ್ಯ ಇದೆ ಸ್ವಾಮಿ. ಕಾರಣ ಏನು ಹೀಗಾಗ್ತಾ ಇರೋದಕ್ಕೆ? ನೀವೆಲ್ಲ ಬಾಳ್ ಚಲೋ ತಿಳ್ಕೊಂಡಿರಿ, ನಮ್ಮ ಮಕ್ಕಳು ಹಾಸ್ಟೆಲ್ ಒಳಗಡೆ ಹೋದ್ರೆ ಬಾಳ್ ಚೆನ್ನಾಗಿ ಕಲಿತಾರೆ, ಬಾಳ್ ಚೆನ್ನಾಗಿ ಓದ್ತಾರೆ ಅಂತ ತಿಳ್ಕೊಂಡು ಊರೊಳಗಿದ್ರ ಮಕ್ಕಳು ಹಾಳಾಗ್ತವ, ಉಡಾಳ್ತನ ಮಾಡ್ತವ, ನನ್ನ ಮಕ್ಕಳೆಲ್ಲ ಹಾಸ್ಟೆಲ್ ಒಳಗೆ ಹೋಗಿಟ್ರ ಬಾಳ್ ಚೆನ್ನಾಗಿ ಓದ್ತಾರ ಅಂತ ತಿಳ್ಕೊಂಡು ತಂದೆ ತಾಯಿಗಳೆಲ್ಲ ಮಕ್ಕಳನ್ನು ಒಯ್ದು ಹಾಸ್ಟೆಲ್ ಒಳಗೆ ಹೋಗಿಡಾಕತ್ತೀರಿ. ನಿಮಗ ಸತ್ಯ ಪ್ರಮಾಣವನ್ನ ಮಾಡಿ ಹೇಳ್ತಾನೆ, ಊರೊಳಗಿದ್ದ ಮಗ, ಮನೆಯೊಳಗಿದ್ದ ಮಗ, ಓಣಿ ಒಳಗ ಅಡ್ಡಾಡಿ ಬಂದ ಮಗ ಕೇವಲ 50% ಮನೆಯೊಳಗೆ ಹಾಳಾದ್ರ ಹಾಸ್ಟೆಲ್ ಒಳಗಿದ್ದ ಮಗ 100ಕ್ಕೂ 100% ನಿಮ್ಮ ಮನೆಗೆ ಹಾಳಾಗಿ ಬರ್ತಾನೆ. ದುರ್ದೈವ ತಂದೆ ತಾಯಿಗಳಿಗೆ ಗೊತ್ತಿರೋದಿಲ್ಲ ಅಷ್ಟೇ, ಗೊತ್ತಿರೋದಿಲ್ಲ ಅಷ್ಟೇ. ರೀತಿಯಲ್ಲಿ ಹೇಳ್ತಾ ಇದ್ರು ಈಗ ತಾನೇ ನಿಂತು, ಒಂದು ತಾಯಿ ಎಷ್ಟು ಕಷ್ಟಪಡ್ತದೆ ಆ ತಾಯಿ. ಅವ್ವ, ನೀವು ಹೆತ್ತ ಮಕ್ಕಳು ಇವತ್ತಿನ ದಿನ ನಿಮ್ಮ ಮಾತುಗಳನ್ನ ಕೇಳ್ತಾ ಇಲ್ಲ. ಎಷ್ಟೋ ಜನ ಮಕ್ಕಳು ವಿದೇಶಕ್ಕೆ ಹೋದರೆ ಹೊಳ್ಳೆ ಮರಳಿ ತಾಯಿ ಸತ್ತಂತಹ ಸಂದರ್ಭದಲ್ಲಿಯೂ ಸಹಿತ ಬರದೇ ಇರತಕ್ಕಂತಹ ಅನೇಕ ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ನಿಮಗೆ ಹೇಳುತ್ತೇನೆ, ಅವ್ವ, ನಿಮ್ಮ ಮಕ್ಕಳನ್ನ ಮನೆಯೊಳಗಡೆ ಇಟ್ಟುಕೊಳ್ರಿ. ನಿಮ್ಮ ಮಕ್ಕಳನ್ನ ಮನೆಯೊಳಗಡೆ ಇಟ್ಕೊಂಡು ಅವರಿಗೆ ಸಂಸ್ಕಾರವನ್ನ ಕೊಡ್ತಕ್ಕಂತಹ ಪ್ರಯತ್ನವನ್ನ ಮಾಡ್ರಿ. ನಿಮ್ಮ ಮಗ ಜಾತ್ರೆ ಒಳಗ ಬಂದಂತಹ ಸಂದರ್ಭದಲ್ಲಿ ಒಂದು ಆಟಿ ಸಾಮಾನು ಕೇಳ್ತಾನ, ಜಾತ್ರೆ ಒಳಗ ಒಂದು ಆಟಿ ಸಾಮಾನು ಕೇಳ್ತಾನ, ಅವ್ವ ನನಗಿದು ಬೇಕು ಅಂತ ಹಠ ಮಾಡ್ತಾನ. ನೀವು ಜಾತ್ರೆ ಒಳಗ್ ಹೋದಾಗ ಸಣ್ಣ ಹುಡುಗ ಆಟಿ ಸಾಮಾನು ಕೇಳಿದಾಗ ಆಟಿ ಸಾಮಾನು ಕೊಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೂಸಳ್ತದೆ. ಅಬ್ಬಬ್ಬ ಅಂದ್ರೆ ತಾಸತ್ತಿತ್ತು, 2 ತಾಸತ್ತಿತ್ತು, 3 ತಾಸತ್ತಿತ್ತು, 4ನೇ ತಾಸಿಗೆ ತಾನೇ ಸುಮ್ಮಾಗ್ತಾನ, ತಾನೇ ಸುಮ್ಮಾಗ್ತಾನ. ಜಾತ್ರೆ ಒಳಗ ಆಟಿ ಸಾಮಾನು ಕೊಡಿಸ್ಲಿಲ್ಲ ಅಂದ್ರ ಬಾಳ ಅಂದ್ರ 1ರಿಂದ 3 ತಾಸು ಅಳ್ತಾನ. ಮಕ್ಕಳ ಬದುಕಿನಲ್ಲಿ ನೀವು ಸಂಸ್ಕಾರವನ್ನ ಕೊಡದೆ ಹೋದ್ರೆ ತಂದೆ ತಾಯಿಗಳನ್ನು ಸಾಯು ಮಟ್ಟ ನಿಮ್ಮ ಮಗ ಅಳಿಸ್ತಾನೆ ಅನ್ನುವಂಥದ್ದನ್ನ ನಾವ್ಯಾರೂ ಮರಿಕೂಡ್ದು, ನಾವ್ಯಾರೂ ಮರಿಕೂಡ್ದು, ಮರಿಕೂಡ್ದು. ಕಾರಣ ಏನು? ಬಹಳ ನೋವು ನೊಂದು ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಇವತ್ತಿನ ಮಕ್ಕಳೆಲ್ಲ, ನೀವೆಲ್ಲ ತಂದೆ ತಾಯಿಗಳು ಏನ್ ಮಾಡಕತ್ತೀರಿ? ತಾಯಿ 6 ಗಂಟೆ 30 ನಿಮಿಷ ಆಯ್ತಂದ್ರ ರಿಮೋಟ್ ಹಿಡ್ಕೊಂಡು ಟಿವಿ ಮುಂದೆ ಕುಂಡಿರ್ತಾರ. 6 ಗಂಟೆ 30 ನಿಮಿಷ ಆಯ್ತಂದ್ರ ಧಾರಾವಾಹಿ ಮುಂದೆ ನೀವು ಕುಂಡಿರ್ತೀರಿ. ನಮ್ಮ ಅಪ್ಪಗಳದೊಂದು ಅಂಗಡಿ ಐತಿ, ಇವ ಅಂಗಡಿ ಹೋದ ಅಂದ್ರೆ ಸುದ್ದ ಊರ್ದಲ್ಲ ಅಳ್ಳಾಡ್ಕೊಂತ ಇವು ಮನೆಗೆ ಬರ್ತಾವ. ನಮ್ಮ ಮನೆಯೊಳಗ ಯೂತರ ಕೈಯೊಳಗೆ ಏನ್ ಕೊಟ್ಕೊಂಡ್ರು ಸಾಕತ್ತೀರಿ ಅಂದ್ರ, ನೀವೆಲ್ಲ ಧಾರಾವಾಹಿ ಕಡೆ ಮುಖ ಮಾಡಿರಿ, ಇವರೆಲ್ಲರೂ ಅಂಗಡಿ ಕಡೆ ಮುಖ ಮಾಡ್ಯಾರ, ಇವೆಲ್ಲರೂ ಹೊರಗೆ ಹೋಗಿ ಆಟ ಆಡಕ್ ಹೊಕ್ಕವ ಅಂತ ಹೇಳಿ ಯೂತರ ಕೈಯೊಳಗೆಲ್ಲ ಫೋನ್ ಕೊಟ್ಟು ನೀವು ಕುಂಡ್ರಸಾಕತ್ತೀರಿ. ಇವೆಲ್ಲ ಫೋನ್ ಒಳಗೆ ಏನ್ ಮಾಡಕತ್ತಾವ ಅಂದ್ರ ಹಾಯ್ ಬಾಯ್ ಅಂತ ಚಾಟ್ ಮಾಡ್ಕೊಂತ ಇವೆಲ್ಲ ಗಾಡಿಗೆ ಹಾಕೊಂತ ಇವು ಹೊಂಟಾವ್. ಸದ್ಯದ ಪರಿಸ್ಥಿತಿ ಎಷ್ಟು ಫೋನಿನಿಂದ ಮಕ್ಕಳ ಬದುಕು ಹಾಳಾಕಿದೆ ಅಂದ್ರೆ, ಎಷ್ಟು ಶಾನೆ ಇದ್ರು ಎಲ್ಲ ಹೋಗಿ ಬಂದಿರ ಕಾಣಿಸತ್ ನೀವು. ಅಂದ್ರೆ ಬೆಳಿಗ್ಗೆ ಕರ್ಕೊಂಡು ಹೋಗಿ ಸಾಯಂಕಾಲ ನಿಮ್ಮ ಮನೆಗೆ ಮುಟ್ಟಿಸಿ ಬಿಡ್ತಾರ, ಅದಕ್ಕೆ ಒನ್ ಡೇ ಪಿಕ್ನಿಕ್ ಅಂತ ಕರೀತಾರೆ, ಹೌದಲ್ಲ? ಒಂದು ಶಾಲೆ ಒಳಗಡೆ ಸರ್ ಹೇಳಿದ್ರು, ನಾಳೆ ಟೂರ್ಗೆ ಹೊಟ್ಟಿದ್ದೇವೆ, ಯಾರ್ಯಾರು ಬರ್ತೀರಿ ಅವರೆಲ್ಲ ಹೆಸರು ಬರೆಸ್ಬೇಕು ಅಂತ ಹೇಳಿದ್ರು. ಶಾಲೆ ಒಳಗಿದ್ದ 50 ಜನ ಮಕ್ಕಳು ತಮ್ಮ ಹೆಸರನ್ನ ನೋಂದಿಸಿದ್ರು, ಬರ್ಸಿದ್ರು. ಸರ್ ಹೇಳಿದ್ರು, ನಾಳೆ ಬೆಳಗ್ಗೆ 5 ಗಂಟೆಗೆ ಸಮಯಕ್ಕೆ ಸರಿಯಾಗಿ ನೀವೆಲ್ಲ ಶಾಲಾ ಆವರಣಕ್ಕೆ ಹಾಜರಿರ್ಬೇಕು ಅಂತ ಸರ್ ಹೇಳಿದ್ರು. ಎಷ್ಟೋ ಬೆಳಗ್ಗೆ 5 ಗಂಟೆಗೆ ಸಮಯಕ್ಕೆ ಸರಿಯಾಗಿ ಶಾಲಾ ಆವರಣಕ್ಕೆ ಇರ್ಬೇಕಂತ ಹೇಳಿದ್ರು. ಇವೆಲ್ಲ 3:30ಗೆ ಅದು ಬಂದು ಕುಂತಿದ್ದು ಶಾಲ್ಯಾಗ ಹುಡುಗರು. ಟೂರ್ ಅಂದ್ರೆ ಅಷ್ಟು ಖುಷಿ ಇರ್ತದೆ, ಓಡೋಡಿ ಬಂದು ಕುತ್ಕೊಂಡಿದ್ದು. ಸರ್ 5 ಗಂಟೆಗೆ ಬಂದ್ರು, ಚಾವಿ ತೆಗೆದ್ರು, ಹುಡುಗರೆಲ್ಲ ತಮ್ಮ ಕ್ಲಾಸ್ ರೂಮ್ನ ಒಳಗಡೆ ಕುಟ್ಕೊಂಡ್ರು. ಅಲ್ಲೇ ಸ್ವಲ್ಪ ನಾಷ್ಟ ಮಾಡಿಸಿದ್ರು. 6 ಗಂಟೆಗೆಲ್ಲ ಹುಡುಗರು ರೆಡಿಯಾಗಿ ಬಸ್ ಹತ್ತಿದ್ರು. 6 ಗಂಟೆಗೆ ಕ್ಷೇತ್ರಗಳನ್ನು ತೋರಿಸ್ತಾ ತೋರಿಸ್ತಾ ಯಾತ್ರೆಯನ್ನು ಪ್ರಾರಂಭಿಸಿದ್ರು. ಮಧ್ಯಾಹ್ನ 1 ಗಂಟೆ ಆಯ್ತು. ಸಮಯ 1 ಗಂಟೆ ಅಂದ್ರೆ ಶಾಲೆ ಒಳಗಡೆ ಗಂಟೆ ಹೊಡಿಲಿ ಬಿಡ್ಲಿ ನಮ್ಮ ಗಂಗಾಳ ನೆನಪಾಗ್ಬಿಡ್ತೈತಿ ಕನ್ನಡ ಶಾಲೆ ಹುಡುಗರಿಗೆ. ಫಸ್ಟ್ ಗಂಗಾಳ ನೆನಪು. 1 ಗಂಟೆ ಮಾಸ್ತರ ಹೋಗ್ಲಿಲ್ಲ ಅಂದ್ರೆ ಗಂಗಾಳ ಬಡಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ ನಾವು ಶಾಲೆ ಒಳಗೆ. 1 ಗಂಟೆ ಆಯ್ತು, ಎಲ್ಲ ಹುಡುಗರು ಓಡೋಡ್ಕೊಂತ ಸರ್ ಹತ್ರ ಹೋದ್ರು. ಸರ್ ಸರ್ ಹೊಟ್ಟೆ ತುಂಬಾ ಹಸಿತಾ ಇದೆ, ದಯವಿಟ್ಟು ಕೊಂಚೂಟಕ್ಕೇನಾದ್ರೂ ನೀವು ಕೊಡ್ಬೇಕು. ಸರ್ ಅಂದ್ರು, ಕಂದ ಈ ಪ್ಲೇಸ್ ಚೆನ್ನಾಗಿಲ್ಲ, ಗಲೀಜಿದೆ, ಕುತ್ಕೊಳ್ಳಕ್ಕೆ ಜಾಗ ಇಲ್ಲ, ಮುಂದಿನ ಪ್ಲೇಸ್ ಹೋಗಿ ಊಟ ಮಾಡೋಣ, ಸ್ವಲ್ಪ ತಾಳ್ಕೊ. ಓಕೆ ಸರ್ ಅಂತ ತಿಳ್ಕೊಂಡು ಹೇಳಿ ಮತ್ತೆ ಬಸ್ ಹತ್ತಿ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ರು. ಮಧ್ಯಾಹ್ನ 3 ಗಂಟೆ ಆಯ್ತು. ಮತ್ತೆ ಪುನಃ ಹುಡುಗರು ಓಡೋಡಿ ಓಡೋಡಿ ಅಂಗಲಾಸ್ತವೆ ಶಿಕ್ಷಕರ ಹತ್ರ, ಸರ್ ಸರ್ ಹೊಟ್ಟೆ ತುಂಬಾ ಹಸಿತಾ ಇದೆ, ದಯವಿಟ್ಟು ಕೊಂಚೂಟಕ್ಕೆ ಏನಾದ್ರೂ ಕೊಡಿ. ಸರ್ ಅಂದ್ರು, ಕಂದ ನೀನೇ ನೋಡು, ಪ್ಲೇಸ್ ತುಂಬಾ ಗಲೀಜಿದೆ, ಇಲ್ಲಿ ಕುತ್ಕೊಳ್ಳಕ್ಕಂತೂ ಜಾಗನೇ ಇಲ್ಲ, ಸ್ವಲ್ಪ ತಾಳ್ಕೊ, ಮುಂದೆ ಹೋಗಿ ಊಟ ಮಾಡೋಣ. ಈಗ ಹೇಳಿದ ಮಾಸ್ತರ ಸರ್ ಎಲ್ಲಿಗೆ ಬಂದು ಹತ್ತ ಅಂದ್ರ 6 ಗಂಟೆಗೆ ಜೋಗ ಜಲಪಾತಕ್ಕೆ ಬಂದು ಹತ್ತಿದ್ ನೀವು. 6 ಗಂಟೆಗೆ ಜೋಗ ಜಲಪಾತಕ್ಕೆ ಬಂದು ಹತ್ತಿ ವಿದ್ಯಾರ್ಥಿಗಳ ಕಡೆಗೆ ಬೆನ್ನನ್ನು ಮಾಡಿ ಜೋಗದ ಕಡೆಗೆ ಮುಖ ಮಾಡಿ ಹೇಳಾಕತ್ರು ಸರು, ಕಂದ ನೋಡ್ರಿ, ಇದು ರಾಜ, ಇದು ರಾಣಿ, ಇದು ರೂರಲ್ ರಾಕೆಟ್ ಅಂತ ಹೇಳಿ ಪುನಃ ಜೋಗದ ಕಡೆಗೆ ಬೆನ್ನನ್ನು ಮಾಡಿ ವಿದ್ಯಾರ್ಥಿಗಳ ಕಡೆಗೆ ಮುಖವನ್ನು ಮಾಡಿ ಶಿಕ್ಷಕರು ಕೇಳಿದ್ರು, ಕಂದ ಎಲ್ಲರಿಗೂ ಖುಷಿ ಆಯ್ತಾ, ಎಲ್ಲರಿಗೂ ಆನಂದ ಆಯ್ತಾ? ಅವಾಗ 49 ಜನ ಒಂದೇ ಒಂದು ಧ್ವನಿಯಿಂದ ಉತ್ತರವನ್ನು ಕೊಡ್ತಾರೆ, ಸರ್ ನಮಗೆ ತುಂಬಾ ಸಂತೋಷವಾಗಿದೆ, ತುಂಬಾ ಆನಂದವಾಗಿದೆ. ಅದರೊಳಗೊಬ್ಬ ಮೂಲ್ಯಾಗ ನಿಂತಿದ್ದ, ಅವ ಅಂದ ಕೈ ಎತ್ತಿ, ಸರ್ ನನಗೆ ಇನ್ನೂ ಖುಷಿ ಆಗಿಲ್ಲ ಅಂದ. ಅವ ಗಂಡಗೊಬ್ಬರು 49 ಜನ ಹೂ ಅಂದಾರ, ಇವ ಹೂ ಅನ್ನಕ್ ತಯಾರಿಲ್ಲ. ಸರ್ ಕೇಳಿದ್ರು, ಅಲ್ಲೋ ತಮ್ಮ, ಬೆಳಗ್ಗೆ 6ಕ್ಕೆ ಬಿಟ್ಟಿನಿ, ಸಾಯಂಕಾಲ 6ಕ್ಕೆ ತಂದು ಹಚ್ಚಿನಿ, ಇನ್ನೂ ಸರಿ ಮನಿ ಸರಿ ಮುಟ್ಟಿಲ್ಲ, ನೀ ನೋಡಿದ್ರೆ ಇನ್ನೂ ಖುಷಿ ಆಗಿಲ್ಲ ಅನ್ನಕತ್ತಿ, ಇನ್ನು ಏನು ನೋಡಿದ್ರೆ ನಿನ್ನ ಖುಷಿ ಆಕತಿ ಹೇಳ ತೋರಿಸ್ತೀನಿ ಅಂದ್ರ ಅವ್ರು ಸರ್. ಇಲ್ಲಿ ಯಾರ ಸರ್ ಇದ್ರು ಹೊಟ್ಟೆ ಹಾಕೋರಟ್ಟ, ಹೊಟ್ಟೆ ಹಾಕೋರು ಸರ್, ಹೊಟ್ಟೆ ಹಾಕೋರು.
ಸರ್ ಕೇಳ್ತಾರೆ, ಇನ್ನೂ ಖುಷಿಯಾಗಿಲ್ಲ ನಾಕತಿ, ಮತ್ತೆ ಏನು ನೋಡಿದ್ರೆ ನಿನ್ನ ಖುಷಿ ಆಕತಿ ಹೇಳಿ ತೋರಿಸ್ತೀನಿ ನಾನು. ಅವಾಗ ಹುಡುಗಂದ, ಸರ್ ನನಗ ಏನು ನೋಡಿದ್ರ ಖುಷಿ ಆಕೈತಂದ್ರ ನಿಮ್ಮನ್ನ ಎತ್ತ ಯಾವಾಗ ಈ ಜೋಗ ಜಲಪಾತದಾಗ ಹೋಗಿತೀನಿ ಅವಾಗ ಖುಷಿ ಆಕೈತಂದ. ಅವಾಗ ಗಂಡಗಬ್ರು ಯಾಕೆ ಹೇಳ್ರಿ? ಖಾತ್ರಿ ಆಯ್ತು ನಿಮ್ಮ ಪಕ್ಕ ಹೊಟ್ಟಸ್ತೈತಿ, ಖಾತ್ರಿ ಆಯ್ತು ನಮ್ಮ ಪಕ್ಕ ಹೊಟ್ಟಸ್ತೈತಿ ನಿಮ್ಮ. ಹಾಗಾಗಿ ಸತ್ಯ ಹಸಿವು ಸಹಿತ ಬೇಕಾಗ್ತದೆ. ತಮಗೆಲ್ಲರಿಗೂ ಈ ಜಾತ್ರೆ, ಈ ಉತ್ಸವ ಬಹಳ ಅದ್ಭುತವಾಗಿ ಪರಮ ಪೂಜ್ಯರು ಹಮ್ಮಿಕೊಂಡಿದ್ದಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಗುಡಿಯನ್ನ ಕಲ್ಲಿನಿಂದ ಜಗದೀಶ್ವರರ ಪವಿತ್ರವಾದ ಸ್ಥಳವನ್ನ, ಈ ಜಗತ್ತಿಗೆ ಗುರುವಾದ ಜಗದೀಶ್ವರನ ಗದ್ದುಗೆಯನ್ನ ಇಡೀ ಈ ನಾಡಿನ ಎಲ್ಲ ಭಕ್ತ ಬಂಧುಗಳು ಅತ್ಯಂತ ಅದ್ಭುತವಾಗಿ ಕಲ್ಲಿನಿಂದ ನಿರ್ಮಾಣ ಮಾಡ್ತಾ ಇದ್ದಾರೆ. ನಮ್ಮ ಸರ್ ಹೇಳಿದ್ರು, ತನು ಮನ ಧನದಿಂದ ತಾವೆಲ್ಲರೂ ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂತಹ ಮಾತುಗಳನ್ನ ನಮ್ಮ ಸರ್ ಇಲ್ಲಿ ನಿರೂಪಣೆಯಲ್ಲಿ ಹೇಳ್ತಾ ಇದ್ರು. ಯವ್ವ, ನಿಮಗೊಂದು ಮಾತು ಹೇಳ್ತಾನೆ, ನಿಮಗೊಂದೆಲ್ಲರಿಗೂ ಗೊತ್ತಿದೆ, ಇಲ್ಲಿ ಬಂದವರೆಲ್ಲ ಬ್ಯಾಂಕ್ನಾಗ ಆಟೋ ಇಟ್ಟು FD ಇಟ್ಟವರ ಬಂದಿರಲ್ರಿ, ಹೌದಾ ಇಲ್ಲ? ಹಾ, ನಿಮಗೊಂದು ಮಾತು ಹೇಳ್ತೇನೆ. ಬ್ಯಾಂಕ್ನ FD ನೀವು ಬ್ಯಾಂಕ್ನೊಳಗೆ ವರ್ಷ 2 ವರ್ಷ ಬಿಟ್ಟು ತಗೊಳಕ್ ಹೋದಾಗ ನೀವಿಟ್ಟು 1 ಲಕ್ಷ ರೂಪಾಯಿ ಬ್ಯಾಂಕ್ನವ್ರು ಅಟ್ಟ ಕೊಡ್ತಾರೋ, ಅದಕ್ಕಟ್ಟ ಮ್ಯಾಲೆ ಏಟರ್ ಹಾಕಿ ಕೊಡ್ತಾರೋ? ಆ ಇಂಥದ್ದು ಹೇಳೋದಿಲ್ಲ ನೀವು. ಕೊಡೋದು ಬಂದ್ರೆ ಹೆಂಗೆ ಹೇಳ್ತೀರಿ ನೀವು? ಇನ್ನ ಇಸ್ಕೊಳ್ಳೋದು ಹೇಳ್ರಿ, ಬಡ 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 ನಮ್ಮನೆ ಎತ್ತಿ ಹೋಗಿರ್ಬೇಕು ನೀವೆಲ್ಲ ಬಂದು ಕೊಡೋದಾದ್ರೆ ಹೇಳ್ಬೇಡ ನಮ್ಮ ಜನರಿಗೆ. ಬ್ಯಾಂಕ್ನೊಳಗೆ 1 ವರ್ಷ 2 ವರ್ಷ FD ಇಟ್ಟು ಬಂದಾಗ ಆ ಬ್ಯಾಂಕಿನಿಂದ FDಯನ್ನು ಪುನಃ ನಾವು ತೆಗೆದುಕೊಳ್ಳೋದಕ್ಕಂತ ಹೋದಾಗ ಆ ಬ್ಯಾಂಕಿನವರು ಆ FD ಜೊತೆ ಕೆಲವೊಂದಿಷ್ಟು ಹಣ ಮ್ಯಾಲಿ ಬಡ್ಡಿ ಅಂತ ಕೊಡ್ತಾರೆ, ನಮಗೆ ಜಾಸ್ತಿ ಮಾಡಿಕೊಡ್ತಾರೆ, ಹೌದಲ್ಲ? 1 ವರ್ಷ 2 ವರ್ಷ ಇಟ್ಟ ಬ್ಯಾಂಕಿನವರು 6%, 10%, ಬಹುಶಃ 12% ಮಟ್ಟ ನಮಗೆ ಬಡ್ಡಿಯನ್ನು ಹಾಕಿ ನಮಗೆ ಜಾಸ್ತಿ ಹಣವನ್ನಾಗಿ ಮಾಡಿಕೊಡ್ತಾರೆ. ನಿಮಗೆ ಗೊತ್ತಿರಲಿ, ಬ್ಯಾಂಕ್ನೊಳಗೆ 6%, 8%, 12% ಬಡ್ಡಿ ಕೊಟ್ರ ನೀವು ಜಗದೀಶ್ವರನಿಗೆ 10 ರೂಪಾಯಿ ಕೊಟ್ರ 10 ಲಕ್ಷ ರೂಪಾಯಿ ನಿಮ್ಮ ಜಗದೀಶ್ವರನ್ ನಿಮ್ಮ ಮನೆಗೆ ಕೊಡ್ತಾನೆ. ಜಗದೀಶ್ವರನಿಗೆ ದಾನ ಮಾಡಿದ್ರೆ, ದಾನ ಮಾಡಿದ್ರೆ, ದಾನ ಮಾಡಿದ್ರು ಅವ ಒಂದಲ್ಲ ಒಂದು ದಿನ ನಿಮ್ಮ ಮನೆಗೆ ಮುಟ್ಟಿಸೇ ತೀರ್ತಾನೆ ಹೊರತಾಗಿ ಜಗದೀಶ್ವರ ಹಾಗೆ ಹೋಗ್ಲಕ್ಕೆ ಸಾಧ್ಯನೇ ಇಲ್ಲ. ಗುರು ನಿಮಗೆ ಅದರ 10 ಪಟ್ಟು ಕೊಡ್ತಾನೆ, ದೇವರು ಅದರ 10 ಪಟ್ಟು ಕೊಡ್ತಾನೆ. ಹಾಗಾಗಿ ಎಲ್ಲ ತಾಯಿಂದ್ರು, ಯಾವ ನಿಮಗಂತೂ ಈಗ ಹೇಳ್ದ ಹತ್ತದಿಲ್ಲ, ತಿಂಗಳ 2000 ಬರತೈತಿ, ಫ್ರೀ ಅಡ್ಡಾಡ್ತೀರಿ ನೀವು. ಎಂಥ ದೈವ ಯವ್ವ, ನಿಮ್ಮಂಥ ದೈವ ಯಾರಿಗೇ ಬರ್ದಿಲ್ಲಮ್ಮ, ದೇವರು ಯಾರಿಗೇ ಬರ್ದಿಲ್ಲ ನೋಡ್ರಿ. ಇವೆಲ್ಲ ಹೋಟ್ನ್ಯಾಗ ಕ್ಯಾಕಿ ಯಾಕೆ ಅಂಗಿ ಹರ್ಕೊಂಡು ಜಗಳಾಡಿ ಬಡದಾಡಿ ಹೋಟ್ ಹಾಕಿದು ಇವು ಫ್ರೀ ಅಡ್ಡಾಡಕತ್ತವ್ರು ನೀವು.
ಮನ್ಯಾಗ ಕುಂತ ತನ್ನಗ ಇದೆಂತ ಯೋಗ ಯೋಗ. ಅವರಿಂದ ಕ್ಯಾಕಿ ಹಾಕಿ 15 ದಿನ ಅಡ್ಡಾಡಿ ಅಂಗಿ ಹರ್ಕೊಂಡು ಕಿಶೆದಾನ್ ರೊಕ್ಕ ಖರ್ಚು ಮಾಡ್ಕೊಂಡ್ಬಂದು ಇವು ಫ್ರೀ ಅಡ್ಡಾಡಕತ್ತವ್ರು ನೀವು. ಮತ್ತು ಫ್ರೀ ಅಡ್ಡಾಡೋದು ಅಷ್ಟೇ ಅಲ್ಲ, ಫ್ರೀ ಅಡ್ಡಾಡ ಮತ್ತೆ ಜಾತ್ರೆ ಗೀತ್ರೆ ಮಾಡ್ಬೇಕಂತ 2000 ಹಾಕಕತ್ತಾರ ತಿಂಗಳ ನಿಮ್ಮ ಅಕೌಂಟಿಗೆ. ನಿಮ್ಮದೆಂತ ಪುಣ್ಯವ. ಹಾಗಾಗಿ ಆ 2000 ರೂಪಾಯಿ ಏನದಲ್ಲ, ಅದು ಏನು ನಿಮಗೆ ಬರಾಕತ್ತದಲ್ಲ, ಅದ್ರೊಳಗ ನಿಮಗೇನು ಜಗದೀಶ್ವರ ಸಾಮರ್ಥ್ಯ ಕೊಡ್ತಾನೆ, ನಿಮಗೇನು ಜಗದೀಶ್ವರ ಶಕ್ತಿ ಕೊಡ್ತಾನೆ, ಅದನ್ನ ಮೀರಿ ಆ ಜಗದೀಶ್ವರನ ಗುಡಿ ಕಟ್ಟುವಂತಹ ಪ್ರಯತ್ನವನ್ನು ಮಾಡ್ರಿ, ಅವನಿಗೆ ನೆರಳು ಮಾಡುವಂತಹ ಪ್ರಯತ್ನ ಮಾಡ್ರಿ. ಇಡೀ ಕಡಪಟ್ಟಿಗೆ ಜಗದೀಶ್ವರ ನೆರಳು ಮಾಡೇ ತೀರ್ತಾನೆ ಅಂತಕ್ಕಂತಹ ಮಾತುಗಳನ್ನ ಈ ವೇದಿಕೆ ಮುಖೇನವಾಗಿ ಹೇಳಿ ಒಟ್ಟಾರೆ ಆ ದೇವರಿಗೆ ನೆರಳು ಮಾಡುವಂತಹ, ಆ ಗುರುವಿಗೆ ನೆರಳು ಮಾಡುವಂತಹ ಸತ್ಯ ಸಂಕಲ್ಪವನ್ನ ನಾವೆಲ್ಲರೂ ಮಾಡೋಣ. ಕೊಡ್ತೀರಾ ಇಲ್ಲ? ಎಲ್ಲರೂ ಕೈ ಎತ್ತಿ ಯಾರ್ಯಾರು ಕೊಡ್ತೀರ ನೋಡೋಣ. ಬಸ್, ಧನ್ಯವಾದಗಳು ತಮಗೆ. ಕೊಡ್ರಿ, ದಾನ ಮಾಡ್ರಿ, ತನು ಮನ ಧನದಿಂದ ಗುರುವಿನ ಸೇವೆಯನ್ನು ಮಾಡ್ರಿ ಅನ್ನುವಂತಹ ಮಾತುಗಳನ್ನ ಈ ವೇದಿಕೆ ಮುಖೇನವಾಗಿ ಹೇಳಿ ಒಟ್ಟಾರೆ ಈ ಜಾತ್ರೆ ಅತ್ಯಂತ ವೈಭವದಿಂದ ನಡೆದಿದೆ. ನಮ್ಮ ಪರಮ ಪೂಜ್ಯ ಅಭಿನವ ರಾಚೋಟೇಶ್ವರ ದೇವರು ಅನೇಕ ಮಠಗಳ ಜವಾಬ್ದಾರಿಯನ್ನು ವಹಿಸಿಕೊಂಡು ಅನೇಕ ಭಕ್ತರ ಸಂಪರ್ಕವನ್ನು ಇಟ್ಟುಕೊಂಡು ಲಕ್ಷ ಲಕ್ಷ ಭಕ್ತ ಬಂಧುಗಳನ್ನ ಉದ್ಧರಿಸುವಂತಹ ಕೆಲಸವನ್ನ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ನೀವೆಲ್ಲ ಕಡಪಟ್ಟಿಯವರು ಅಭಿಮಾನ ಪೂರ್ವಕವಾಗಿ ಹೇಳಬೇಕು, ನಾವು ಸಾಮಾನ್ಯದ ಗುರುವನ್ನ ಈ ಜಗತ್ತಿಗೆ ಕೊಟ್ಟಿಲ್ಲ, ಲಕ್ಷ ಲಕ್ಷ ಭಕ್ತ ಬಂಧುಗಳನ್ನ ಉದ್ಧರಿಸುವ ಗುರು ಈ ಪುಣ್ಯ ಭೂಮಿಯಲ್ಲಿ ಜನ್ಮವನ್ನು ಎತ್ತಿದ್ದಾನೆ ಅನ್ನುವಂತ ಅಭಿಮಾನದ ಚಪ್ಪಾಳೆಯನ್ನ ಗುರುವಿಗೆ ಕೈ ಮೇಲೆ ಎತ್ತಿ ಜೋರಾದ ಚಪ್ಪಾಳೆ ತಟ್ಟಬೇಕು ಪೂಜ್ಯರಿ. ನೋಡ್ರಿ ಎಷ್ಟು ಚಂದ ಅನಿಸ್ತದೆ. ಕಾರಣ, ಗುರು ಈ ಪುಣ್ಯ ಭೂಮಿಯಲ್ಲಿ ಜನ್ಮವನ್ನ ಎತ್ತಿದ್ದಾರೆ. ಗುರುಗಳು ಈ ಪುಣ್ಯ ಭೂಮಿಯಲ್ಲಿ ಜನ್ಮವನ್ನು ಎತ್ತಿ ಇವತ್ತು ಅನೇಕ ಜನ ಲಕ್ಷ ಲಕ್ಷ ಭಕ್ತ ಬಂಧುಗಳನ್ನು ಉದ್ಧರಿಸುವ ಕೆಲಸವನ್ನ ಪರಮ ಪೂಜ್ಯ ಅಭಿನವ ರಾಚೋಟೇಶ್ವರ ದೇವರು ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ಐಗಳಿಯಲ್ಲಿ ಬೃಹತ್ ಕೃಷಿ ಮೇಳವನ್ನ ಪರಮ ಪೂಜ್ಯರು ಮಾಡಿದ್ರು. ಸುಮಾರು ಒಂದು ವಾರಗಳ ಕಾಲ ಬೃಹತ್ ಕೃಷಿ ಮೇಳವನ್ನ ಪೂಜ್ಯರು ಮಾಡಿದ್ರು. ಅವತ್ತಿನ ದಿನ ಲಿಂಗೈಕ್ಯ ಶತಮಾನವನ್ನ ಕಂಡ ರಾಚೋಟೇಶ್ವರ ಶಿವಯೋಗಿಗಳು, ಅರ್ಥಾತ್ ಮಾಣಿಕ್ಯ ಪ್ರಭು ಶಿವಯೋಗಿಗಳು ಅವತ್ತಿನ ದಿನ 1900 ಸುಮಾರು ಅಲ್ಲಿ ಜಾತ್ರೆಯನ್ನು ಪ್ರಾರಂಭ ಮಾಡಿ 49 ವರ್ಷ ಆಯ್ತು ಇವಾಗ. ಆ ಗುರುಗಳು 49 ವರ್ಷ ಜಾತ್ರೆಯನ್ನು ಪ್ರಾರಂಭ ಮಾಡಿದ್ರು. ಕೇವಲ 4 ದನಗಳಿಂದ ಆ ಜಾತ್ರೆಯನ್ನು ಪ್ರಾರಂಭ ಮಾಡಿದ್ರು. ಇವತ್ತಿನ ದಿನ ಐಗಳಿ ಜಾತ್ರೆಗೆ 4 ಲಕ್ಷ ದನಗಳು ಬರ್ತಾ ಇದ್ದಾವೆ, ಜಾತ್ರೆಯನ್ನು ಮಾಡ್ತಾ ಇದ್ದಾವೆ ಅಂತಂದ್ರೆ ಅದು ಆ ಶತಮಾನವನ್ನ ಕಂಡ ಆ ಗುರುವಿನ ಆಶೀರ್ವಾದ. ಕಾರಣ, ಯಾಕ ಆ ಗುರುಗಳನ್ನ ನೆನೆಸ್ತೇನೆ ಅಂದ್ರೆ ಅದು ಸಾಮಾನ್ಯದ ವ್ಯಕ್ತಿ ಅಲ್ಲ, ಸಾಮಾನ್ಯದ ಶಕ್ತಿ ಅಲ್ಲ, ಅಸಾಮಾನ್ಯದ ಶಕ್ತಿ. ಈ ನಾಡನ್ನು ಬೆಳಗುವಂತಹ ಜ್ಯೋತಿಯಾಗಿ ಬಂದಂತಹ ಮಹಾಯೋಗಿಗಳು ಅದು ಲಿಂಗೈಕ್ಯ ಶತಮಾನವನ್ನ ಕಂಡ ರಾಚೋಟೇಶ್ವರ ಶಿವಯೋಗಿಗಳು. ಅವ್ರ ಮಾತನ್ನ ನಾನು ನೆನಪಿಸ್ತಾನೆ. ಮತ್ತೆ ಈ ಪುಣ್ಯ ಭೂಮಿಯಲ್ಲಿ ನಾನು ಹುಟ್ಟುತ್ತೇನೆ, ಮತ್ತೆ ಈ ಪುಣ್ಯ ಭೂಮಿಯಲ್ಲಿ ನಾನು ಅವತಾರವನ್ನು ಎತ್ತಿ ಬರ್ತೇನೆ ಅಂತ ಗುರುಗಳವರು ಹೇಳುತ್ತಾರೆ, ಅಂದು ಕಮಡೊಳ್ಳಿಯ 103 ವರ್ಷಗಳ ಕಾಲ ಬದುಕಿ ಬಾಳಿದ ಪೂಜ್ಯ ಗುರುಗಳಾದ ಲಿಂಗೈಕ್ಯ ರಾಚೋಟೇಶ್ವರ ಶಿವಯೋಗಿಗಳವರು ಗುರುಗಳನ್ನ ಮರಿ ಮಾಡಬೇಕು ಅಂತ ಹೋದಾಗ ಗುರುಗಳು ಹೇಳ್ತಾರಂತೆ, ಮಾಣಿಕ್ಯ ಪ್ರಭು ಶಿವಯೋಗಿಗಳು, ಅಪ್ಪ ನೀ ಇವರನ್ನ ಮಾಡಬೇಡ, ಇವನನ್ನ ಮಾಡಬೇಡ, ಇವನ ಹೊಟ್ಟೆಯಲ್ಲಿ ಒಂದು ಕೂಸು ಹುಟ್ಟುತ್ತದೆ, ಆ ಕೂಸು ಬೇರಾರು ಅಲ್ಲ, ನಾನೇ ಪುನಃ ಅವನು ಹೊಟ್ಟೆ ಒಳಗಡೆ ಹುಟ್ಟು ಬರ್ತಾನೆ, ಪುನಃ ನಿನ್ನ ಮಠದ ಜವಾಬ್ದಾರಿ ನಾನು ತಗೊಳ್ತೇನೆ ಅಂತ ಪೂಜ್ಯ ಗುರುಗಳವರು ಹೇಳಿರುವಂತಹ ಮಾತು. ಅದರ ಪ್ರಕಾರ ಆ ಪುಣ್ಯ ಗರ್ಭದಲ್ಲಿ, ತಾಯಿಯ ಗರ್ಭದಲ್ಲಿ ಶಿವನ ಅವತಾರವನ್ನು ಎತ್ತಿ ಪೂಜ್ಯ ಅಭಿನವ ರಾಚೋಟೇಶ್ವರ ದೇವರು ಜನ್ಮವನ್ನ ಎತ್ತಿ ಬಂದಿದ್ದಾರೆ. ಅವರು ಹಾಗೇ ಹುಟ್ಟಿ ಬರ್ತೀನಿ ಅಂತ ಹೇಳಿಲಿಲ್ಲ ಒಂದು, ಆದರೆ ತಾಯಿ ಮಾತ್ರ ಮಗ ಅನ್ನುವಂಥ ಮಮತೆಯಿಂದ ದೂರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆವಾಗಿನಿಂದ ಪೂಜ್ಯರು ನಾವು ಬಹಳ ಪ್ರೀತಿಪೂರ್ವಕವಾಗಿ ಶಿವಯೋಗ ಮಂದಿರದಲ್ಲಿದ್ವಿ. ಪೂಜ್ಯರು ಅಲ್ಲಿ ನಮ್ಮ ಹುಬ್ಬಳ್ಳಿ ಭಾಗದಲ್ಲಿ ಕುಂದಗೋಳ ತಾಲೂಕಿನೊಳಗಡೆ ಕಮಡೊಳ್ಳಿ ಅಂತ ಒಂದು ಊರು ಬರ್ತದೆ. ಆ ಕಮಡೊಳ್ಳಿ ಒಳಗಡೆ ಬಹಳ ದೊಡ್ಡ ಪ್ರಮಾಣದ ಮಠದ ಅಧಿಪತಿಗಳು ಪೂಜ್ಯರು. ಇವತ್ತು ಕಮಡೊಳ್ಳಿಗೆ ಬಹಳಷ್ಟು ಜನ ತಾವು ಬಂದಿರಬಹುದು. ಅಂತ ಮಠದ ಜವಾಬ್ದಾರಿಯನ್ನು ವಹಿಸಿಕೊಂಡು ಪೂಜ್ಯರು ಸಮಾಜಮುಖಿ ಕಾರ್ಯವನ್ನ ಇವತ್ತಿನ ದಿನ ಈ ಸಮಾಜದಲ್ಲಿ ಮಾಡ್ತಾ ಇದ್ದಾರೆ. ಆ ಪೂಜ್ಯರಿಗೆ ಎಷ್ಟು ಅಭಿನಂದನೆಗಳನ್ನ ತಿಳಿಸಿದ್ರು ಸಹಿತ ನಾವು ಕಡಿಮೆ. ನಿಮಗೊಂದ್ ಮಾತು ಹೇಳ್ತೇನೆ, ಪೂಜ್ಯರಿಗೆ ನೀವೆಲ್ಲರೂ ಒಂದು ಭಾಷೆಯನ್ನು ಕೊಡಬೇಕು. ಎಲ್ಲರೂ ಕೈ ಮೇಲೆ ಎತ್ತಿ ಕೈ ಮುಗಿಬೇಕು, ಯಾರು ಚಪ್ಪಾಳೆ ತಟ್ಟಂಗಿಲ್ಲ. ಯಾರ್ಯಾರಿಗೆ ಆಶೀರ್ವಾದ ಬೇಕು ಅವ್ರ ಅಟ್ಟ ಕೈ ಮುಗಿಬೇಕು. ಹಿಂಗೆ ಹೇಳಿದ್ರೆ ಮುಗಿತೀರಿ ನೀವು. ಹಾ, ಈಗ ನೋಡಿ ಹೆಂಗ್ ಬರಾಕುತ್ತ ಸಣ್ಣಗ ಮೇಲೆ ಕೈ ಮುಗಿಬೇಕು, ಪ್ರಮಾಣವನ್ನು ಮಾಡ್ಬೇಕು, ಗುರುಗಳಲ್ಲಿ ನೀವೆಲ್ಲರೂ ಶಪಥವನ್ನ ಮಾಡ್ಬೇಕು. ಯಾರು ಎತ್ತರ ನೀವು, ನಾ ಹೇಳೋ ಮಟ್ಟಕ್ಕೆ ಇಳಿಸಂಗಿಲ್ಲ ಒಟ್ಟ. ಹಾ, ಸಂಕಲ್ಪವನ್ನ ಮಾಡ್ಬೇಕು. ಅಪ್ಪ ಜಗದೀಶ್ವರರ ಮಠ ಈ ನಾಡಿನ ಎಲ್ಲ ಭಕ್ತ ಬಂಧುಗಳಿಗಾಗಿ ಶ್ರಮಿಸ್ತಾ ಇದೆ, ದುಡಿತಾ ಇದೆ, ಇಲ್ಲಿ ಬಂದಂತ ಅನೇಕ ಜನ ಭಕ್ತರನ್ನ ಉದ್ಧರಿಸ್ತಾ ಇದೆ. ಅಂತಹ ಮಠದ ಗುರುಗಳಾಗಿ ಹಗಲೆನ್ನದೆ ಇರುಳೆನ್ನದೆ ತಾವು ಸಮಾಜಮುಖಿ ಸೇವೆಯನ್ನು ಮಾಡ್ತಾ ಇದ್ದೀರಿ. ನಮಗಾಗಿ, ಈ ಸಮಾಜಕ್ಕಾಗಿ ಹಸಿವನ್ನ, ನೀರಡಕೆಯನ್ನ, ನಿದ್ರೆಯನ್ನ, ಬಂದು ಬಳಗದವರನ್ನ ತೊರೆದು ಈ ಸಮಾಜದಲ್ಲಿ ನೀವು ಸೇವೆಯನ್ನು ಮಾಡ್ತಾ ಇದ್ದೀರಿ. ಅಪ್ಪ, ನಿಮಗೆ ಯಾರೂ ಇಲ್ಲ ಅಂತ ನೀವು ತಿಳ್ಕೊಳ್ಳುವ ಅವಶ್ಯಕತೆ ಇಲ್ಲ. ನಿಮ್ಮ ಹಿಂದೆ ಅಖಂಡ ಕಡಪಟ್ಟಿಯ ಭಕ್ತ ಬಂಧುಗಳು ನಿಮ್ಮ ಜೊತೆಗೆ ನಾವಿರ್ತೇವೆ ಅಂತ ಪೂಜ್ಯ ಗುರುಗಳಿಗೆ ಶಪಥವನ್ನು ಮಾಡಿ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಗುರುಗಳಿಗೆ ಅಭಿನಂದಿಸ್ಬೇಕು. ಸೇವಾ ಮಾಡ್ತೀರಲ್ಲ ನೀವೆಲ್ಲ, ಮಾಡ್ಲೇಬೇಕು. ಅಂತಹ ಗುರುಗಳು ಈ ನಾಡಿಗೆ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸಿಕೊಳ್ಳಕ್ಕೆ ಇಷ್ಟಪಡ್ತೇನೆ. ಅಂತಹ ಗುರುಗಳ ಕುರಿತು ಎಷ್ಟು ಸಾರಿ ಹೇಳಿದರೂ, ಎಷ್ಟು ಪದಗಳಿಂದ ವರ್ಣಿಸಿದರೂ ಸಹಿತ ಅದು ಕಡಿಮೆ ಆಗ್ತದೆ ಎನ್ನುವಂತಹ ಮಾತುಗಳನ್ನ ಈ ವೇದಿಕೆಯ ಮುಖೇನವಾಗಿ ಹೇಳಿ, ಬಹುಶಃ ಈ ಜಾತ್ರಾ ಕಮಿಟಿ ಎಲ್ಲ ಪದಾಧಿಕಾರಿಗಳು ಬಹುಶಃ 3 ವರ್ಷ ಬಂದಾಗ ಇದರ ಅರ್ಧದಲ್ಲೇ ಇತ್ತು ಜನ. ನಾನು 3 ವರ್ಷದಲ್ಲಿ ಬಂದಾಗ ಇದರ ಅರ್ಧದಲ್ಲೇ ಇತ್ತು. ಬಹುಶಃ ಈ ಸರಿ ಸಂಪೂರ್ಣವಾದ ಈ ಜಾಗೆಯನ್ನು ನೀವೆಲ್ಲ ಜನಗಳಿಂದ ತುಂಬಿಸಿದಿರಿ. ಬಹುಶಃ ಮುಂದಿನ ಎಲ್ಲ ಹಾಳಾಗ್ತಾ ಇದೆ.
ಬಹಳ ನೊಂದು ಈ ಮಾತುಗಳನ್ನು ನಾನು ವೇದಿಕೆಯಲ್ಲಿ ಆಡ್ತಾ ಇದ್ದೇನೆ. ಕಾರಣ, ಒಬ್ಬ ಸನ್ಯಾಸಿಯಾಗಿ, ಒಬ್ಬ ಕಾವಿಧಾರಿಯಾಗಿ ನನ್ನ ಧರ್ಮದ ಉಪದೇಶವನ್ನು ನಾನು ನಿಮಗೆ ಮಾಡ್ತಾ ಇದ್ದೇನೆ. ಸತ್ಯವನ್ನಾದರೂ ತಿಳ್ಕೊಳ್ರಿ, ಅಸತ್ಯವನ್ನಾದರೂ ತಿಳ್ಕೊಳ್ರಿ. ಈತ ಏನು ಮಾತನಾಡ್ತಾ ಇದ್ದಾನೆ ಅಂತಾದರೂ ನೀವು ಭಾವಿಸ್ಕೊಂಡ್ರೂ ತಪ್ಪಿಲ್ಲ. ಕಾರಣ, ನನ್ನ ಧರ್ಮ, ಈ ದೇಶ ಬೈದರೂ ಸಹಿತ, ಈ ದೇಶ ನನ್ನನ್ನು ತೆಗಳಿದರೂ ಸಹಿತ, ಈ ದೇಶ ನನ್ನನ್ನು ಬಡಿದು ಮಣ್ಣಲ್ಲಿ ಮಣ್ಣು ಮಾಡಿದರೂ ಸಹಿತ, ನಾ ಈ ಭಾರತ ದೇಶಕ್ಕೆ ಸತ್ಯದ ಬೋಧನೆಯನ್ನು ಮಾಡ್ತೇನೆ ಹೊರತಾಗಿ ಅಸತ್ಯದ ಬೋಧನೆಯನ್ನು ಮಾಡೋದಕ್ಕಾಗಿ ಬಂದಿಲ್ಲ. ಸತ್ಯದ ಬೋಧನೆಯನ್ನು ಮಾಡ್ತೇನೆ. ಕಾರಣ, ಭಾರತ ಬದಲಾಗಬೇಕಾಗಿದೆ, ಭಾರತ ಪುನಃ ವಿಶ್ವಗುರು ಆಗ್ಬೇಕಾಗಿದೆ, ಭಾರತಕ್ಕೆ ಪುನಃ ಈ ಜಗತ್ತ ಕೈ ಮುಗಿ ಹಾಗೆ ನಾವೆಲ್ಲರೂ ಮಾಡಬೇಕಾಗಿದೆ. ಸ್ವಾಮಿ, ನಮ್ಮ ತಾಯಿ ನಮ್ಮ ತಂದೆ ನಮ್ಮನ್ನ ಹೆತ್ತೋ ನೀನು ಮನೆಗಾಗಿ ಅಲ್ಲ ಸಮಾಜಕ್ಕಾಗಿ ಅಂತ ತಿಳ್ಕೊಂಡು ಇಂತಹ ಪರಮ ಪೂಜ್ಯ ಎಲ್ಲ ಯತಿಗಳನ್ನ ತಂದೆ ತಾಯಿಗಳು ಸಮಾಜಕ್ಕಾಗಿ ಕೊಟ್ಟಿರುತ್ತಾರೆ. ಸಮಾಜದ ಸೇವಾ ಮಾಡ್ರಿ ಅಂತ ಕೊಟ್ಟಾರ. ಅವರೆಲ್ಲರೂ ಕೇವಲ ಮನೆಗಾಗಿ ಇವತ್ತಿನ ದಿನ ಹುಟ್ಟಿಲ್ಲ. ಮನೆತನವನ್ನ ಬೆಳೆಸೋದಕ್ಕಾಗಿ ಪೂಜ್ಯ ಅಭಿನವ ರಾಚೋಟೇಶ್ವರ ದೇವರು ಬಂದಿಲ್ಲ. ಕಡಪಟ್ಟಿಯನ್ನ, ಜಮಖಂಡಿಯನ್ನ ಆಧ್ಯಾತ್ಮದ ಜಮಖಂಡಿಯನ್ನಾಗಿ ಮಾಡಬೇಕು, ಆಧ್ಯಾತ್ಮದ ಕಡಪಟ್ಟಿಯನ್ನಾಗಿ ಮಾಡಬೇಕು ಅಂತ ಸಂಕಲ್ಪವನ್ನು ಹೆತ್ತು ಇವತ್ತಿನ ದಿನ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ ಪೂಜ್ಯರು. ಹಾಗಾಗಿ ನಾವೆಲ್ಲ ಸೇವೆಯನ್ನು ಮಾಡಬೇಕಾಗಿದೆ, ಸಮಾಜವನ್ನ ಕಟ್ಟಬೇಕಾಗಿದೆ, ಸಮಾಜವನ್ನ ಬೆಳೆಸಬೇಕಾಗಿದೆ ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ ಮುಗಿಸ್ಲಾ? ಮುಗಿಸ್ಲರ? ಹಾ ಹಾ ಸಮಯ ಆಗಿದೆ, 9:15 ಆಯಿತು. ಪರವಾಗಿಲ್ಲ, ಮಾತನಾಡ್ಲಾ? ಹೊಟ್ಟೆ ಹಸಿವಾಗಿಲ್ವಾ ನಿಮಗೆ ಯಾರಿಗೂ?